ಈ ಕಬ್ಬು ಬೆಳೆಗಾರರ ಒಂದು ಹೋರಾಟ ಜಿಲ್ಲೆಯಲ್ಲಿ ನಡೀತಾ ಇತ್ತು. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಿರ್ಧಾರ ಏನು ತಗೊಂಡಿದ್ದಾರೋ ಅದರ ಬಗ್ಗೆ ಇವತ್ತು ನಮಗೆ ಒಂದು ಇಲಾಖೆಯಿಂದ ಆದೇಶ ಬಂದಿದೆ. ಆ ಆದೇಶದಲ್ಲಿ ರೈತರಿಗೆ ರೈತರ ಖಾತೆಗೆ ಒಟ್ಟಾರೆಯಾಗಿ ಎಚ್ ಎನ್ ಟಿಯನ್ನು ಹೊರತುಪಡಿಸಿ ಎಷ್ಟು ಅಮೌಂಟ್ ಜಮಾ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಡೀಟೈಲ್ಡ್ ಒಂದು ಆರ್ಡರ್ ಬಂದಿದೆ. ಈ ಆರ್ಡರ್ನಲ್ಲಿ ಇಳುವರಿ ಆಧಾರದ ಮೇಲ್ಗಡೆ ಪ್ರತಿಯೊಂದು ಕಾರ್ಖಾನೆಯವರು ಎಷ್ಟು ಕೊಡಬೇಕು ಅನ್ನುವಂಥದ್ದಿದೆ. ಇಳುವರಿಯನ್ನು ಹೊರತುಪಡಿಸಿನೂ ಕೂಡ ಇಳುವರಿಯನ್ನು ನೋಡದೆ ಎಲ್ಲ ಕಾರ್ಖಾನೆಗಳಿಗೂ ಕೂಡ ನೂರು ರೂಪಾಯಿಯನ್ನು ಹೆಚ್ಚಿಸಿ ಕೊಡುವಂಥ ಆದೇಶ ಅದರಲ್ಲಿದೆ. ಅದರಲ್ಲಿ ಐವತ್ತು ರೂಪಾಯಿ ರಾಜ್ಯ ಸರ್ಕಾರದಿಂದ ಮತ್ತು ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರವರ ಹತ್ರ ಅವ್ರ ಕಡೆಯಿಂದ ಒಟ್ಟಾರೆಯಾಗಿ ಒಂದು ನೂರು ರೂಪಾಯಿಯನ್ನು ಪ್ರತಿಯೊಂದು ಕಾರ್ಖಾನೆಯವರು ಕೂಡ ರಿಕವರಿಯನ್ನು ನೋಡದೆ ಕೊಡಬೇಕು ಅನ್ನುವಂಥ ಹೆಚ್ಚುವರಿ ಅನುದಾನ ಅದರಲ್ಲಿ ಪ್ರಸ್ತಾಪ ಆಗಿರುವಂಥದ್ದನ್ನು ಆ ಆದೇಶ ಪ್ರತಿಯನ್ನು ತಗೊಂಡು ಇವತ್ತು ಇಲ್ಲಿ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ರೈತ ಮುಖಂಡರಿಗೆ ಅದರ ಬಗ್ಗೆ ತಿಳಿಸಿ ಹೇಳಿದಾಗ ಅವರು ಅದನ್ನು ಸ್ವೀಕಾರ ಮಾಡಿ ಇದು ಒಂದು ಹತ್ತು ದಿವಸದ ಒಂದು ಹೋರಾಟ ಅವರಿಗೆ ಯಶಸ್ವಿ ತಂದಿದೆ ಅನ್ನುವಂಥ ಒಂದು ವಿಚಾರವನ್ನು ಸ್ವೀಕರಿಸ ಸ್ವೀಕಾರ ಮಾಡಿ ಇವತ್ತು ಆ ಒಂದು ಹೋರಾಟವನ್ನು ಅವರು ಮುಂದೆ ಪಡೆದಿದ್ದಾರೆ. ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಲಾಂಗ್ ಟರ್ಮ್ ಮೆಷರ್ಸ್ ಕಾಯಮಾಗಿ ಅವರಿಗೆ ಈ ಸಿಸ್ಟಮ್ಯಾಟಿಕಲಿ ಏನೇನು ಇಂಪ್ರೂವ್ಮೆಂಟ್ ಮಾಡಿಕೊಡಬೇಕು, ಅದು ವೆಯ್ಟ್ ಬಗ್ಗೆ ಇರುವಂಥದ್ರಲ್ಲಿ ಆಗಿರ್ಬೋದು, ಈ ರಿಕವರಿ ಬಗ್ಗೆ ಆಗಿರುವಂಥದ್ರಲ್ಲಿ ಆಗಿರ್ಬೋದು, ಈ ಟೈಮ್ಲಿ ಪೇಮೆಂಟ್ ಮಾಡುವಲ್ಲಿ, ಈ ಮೂರು ವಿಚಾರಗಳಲ್ಲಿ ಏನೇನು ಒಂದು ರಿಫಾರ್ಮ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆಯೂ ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ.
ಅಲ್ಲಿ ಕೂಡ ಏನು ಅವ್ರಿಗೆ ಮೋಸ ಆಗ್ತಾ ಇದೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅವರನ್ನು ರೈತರನ್ನು ಒಳಗೊಂಡ ಒಂದು ತಂಡವನ್ನು ಕೂಡ ಮಾಡುವಂತ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ. ಆ ಕಮಿಟಿಗಳಲ್ಲಿ ರಿಕವರಿ ಚೆಕ್ ಮಾಡುವಂಥದ್ದು ಕಮಿಟಿ ಆಗಿರ್ಬೋದು ಅಥವಾ ವೆಯ್ಟ್ ಚೆಕ್ ಮಾಡುವಂಥ ಕಮಿಟಿ ಆಗಿರ್ಬೋದು, ಕಂದಾಯ ಇಲಾಖೆ, ಆಹಾರ ಇಲಾಖೆ, ಕೃಷಿ ಇಲಾಖೆ ಜೊತೆಗೆ ರೈತ ಮುಖಂಡರನ್ನು ಒಳಗೊಂಡ ಒಂದು ಸಮಿತಿಯನ್ನು ಪಾರದರ್ಶಕವಾಗಿ ಅದನ್ನು ಹೋಗಿ ಚೆಕ್ ಮಾಡಿ ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತ ಒಂದು ವರದಿಯನ್ನು ತಗೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕಂತ ಸೂಚನೆಯನ್ನು ಲಿಖಿತವಾಗಿ ಆದೇಶ ಮೂಲಕ ಹೇಳಿದ್ದೇವೆ. ಜೊತೆಗೆ ಆ ರಿಪೋರ್ಟನ್ನು ನಮ್ಮ ಕೇನ್ ಕಮಿಷನರ್ಗೂ ಕೂಡ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದನ್ನು ಬಿಟ್ಟು ಕೂಡ ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳಿದೆ. ಅದನ್ನು ಪಾಲಿಸಿ ಡೆಸಿಷನ್ನಲ್ಲಿ ಏನೇನು ಚೇಂಜಸ್ಗಳು ತರಬೇಕನ್ನುವಂಥದ್ರ ಬಗ್ಗೆ ಅದು ಸರ್ಕಾರಕ್ಕೆ ಇವರಿಗೆ ಬೇಡಿಕೆಯನ್ನು ಏನು ಕೊಟ್ಟಿದ್ದಾರೆ ರೈತ ಮುಖಂಡರು ಅದನ್ನು ಕೂಡ ಸರ್ಕಾರ ಮಟ್ಟ ಮಟ್ಟದಲ್ಲಿ ಅದನ್ನು ತಲುಪಿಸ್ತೇವೆ.
ಸರ್, ಈಗಾಗಲೇ ರೈತರು ಬಂದು ಮುಂದಿನ ದಿನಗಳಲ್ಲಿ ಮತ್ತೆ ಸಭೆ ಕರಿತೀನಿ ಅಂತಂದ್ರೆ ಅದು ಏನು ಯಾವ ರೀತಿ ಅಂತ?
ಈಗ ಸದ್ಯಕ್ಕೆ ಈಗ ಕಬ್ಬು ಒಂದು ಕ್ರಷಿಂಗ್ ಸೀಸನ್ ತುಂಬಾ ಹತ್ರ ಬಂದಿದೆ. ಎಲ್ಲ ಒಂದು ರೈತರಿಗೂ ಕೂಡ ಆದಷ್ಟು ಬೇಗ ಅದನ್ನು ಕಬ್ಬು ಕ್ರಷಿಂಗ್ ಅನ್ನು ಸ್ಟಾರ್ಟ್ ಮಾಡಿ ಅವರಿಗೆ ಅಮೌಂಟು ಕೂಡ ಅವರಿಗೆ ಬರಬೇಕು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಇದು already already crushing crushing start ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ಏನು ಸರ್ಕಾರ ಆದೇಶ ಬಂದಿದೆ, ಆ ಆದೇಶಕ್ಕೆ ಬದ್ಧವಾಗಿ ಅದರಲ್ಲಿ ಕೊಟ್ಟಿರುವಂತಹ ದರ, ಯಾಕಂದ್ರೆ ಲಾಸ್ಟ್ ಒಂದು ಹತ್ತು ದಿವಸದಿಂದ ದರದ ಬಗ್ಗೆ ಇರುವಂತಹ ಒಂದು ಹೋರಾಟ, ಬೇರೆ ಬೇರೆ ವಿಚಾರಗಳಿದ್ರೂ ಕೂಡ ಪ್ರಮುಖವಾಗಿ ದರದ ಒಂದು ಬೇಡಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಒಂದು ಅದಕ್ಕೆ ಉತ್ತರ ಸಿಕ್ಕಿ ಸಿಕ್ಕಿದೆ. ಆ ಒಂದು ಉತ್ತರದಿಂದಾಗಿ ಇವತ್ತು ಹೋರಾಟವನ್ನು ಏನು ತೆಗೆದುಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವರು ಕಾರ್ಖಾನೆಗಳನ್ನು ಮುಂದುವರಿಸಿಕೊಂಡು ರೈತರಿಗೆ ಅನುಕೂಲ ಮಾಡಿಕೊಡುವಂತ ನಿಟ್ಟಿನಲ್ಲಿ ಮುಂದಕ್ಕೆ ಹೋಗ್ಬೇಕು ಅನ್ನೋ ವಿಚಾರ ಇದೆ. ಸಭೆಗಳು ಇನ್ನೂ ಕೂಡ ಕಾಯಮಾಗಿ ಏನು ಲಾಂಗ್ ಟರ್ಮ್ ಸೊಲ್ಯೂಷನ್ ಬೇಕಾಗ್ತದೆ. ಅದು ಕೋಆರ್ಡಿನೇಷನ್ ಫ್ಯಾಕ್ಟ್ರಿಗಳಿಗೆ ಮತ್ತೆ ರೈತರಿಗೆ ಇರುವಂತಹ ಗ್ಯಾಪ್ ಅನ್ನು ಒಂದು ಸಮನ್ವಯ ಸಾಧಿಸುವ ಮುಖಾಂತರ ಆ ಒಂದು ಗ್ಯಾಪ್ ಅನ್ನು ಕಡಿಮೆ ಮಾಡಿ ಅವರಿಗೆ ಮಧ್ಯದಲ್ಲಿ ಏನು ಇನ್ಪುಟ್ಸ್ ಕೊಡ್ತಾ ಇದ್ದಾರೆ, ಮೆಚುರಿಟಿ ಬಗ್ಗೆ ಆಗಿರುವಂಥದ್ದು, ಸೀನಿಯಾರಿಟಿ ಪ್ರಕಾರ ಕಟ್ ಮಾಡಬೇಕಾಗಿರುವಂಥದ್ದು, ಈ ರೀತಿ ಬೇರೆ ಬೇರೆ ಸ್ಥಳೀಯವಾಗಿ ಇರುವಂತಹ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿದೆಯಲ್ಲ ಅದರ ಬಗ್ಗೆಯೂ ಕೂಡ ಸೂಕ್ತ ಒಂದು ಸಮನ್ವಯ ಸಭೆಯನ್ನು ಮುಂದಿನ ದಿನಗಳಲ್ಲಿ ಕರೆಯಲಾಗುತ್ತೆ. ಈಗ ಈಗ ತಕ್ಷಣ ಎಲ್ಲರೂ ಬಿಸಿ ಆಗ್ಬಿಡ್ತಾರೆ. ಈಗ ಕ್ರಷಿಂಗ್ ಸೀಸನ್ ಇದೆ, ರೈತರು ಬಿಸಿ ಆಗ್ತಾರೆ, ಫ್ಯಾಕ್ಟ್ರಿನವರು ಬಿಸಿ ಆಗ್ತಾರೆ. ಲಾಂಗ್ ಟರ್ಮ್ ಸೊಲ್ಯೂಷನ್ಗೆ ಅವ್ರ ಕಡೆಯಿಂದ ಫ್ಯಾಕ್ಟ್ರಿನವರು ಇನ್ಪುಟ್ ತಗೊಂಡು ಇವ್ರದ್ದು ಇನ್ಪುಟ್ ತಗೊಂಡು ಈಗಾಗಲೇ ಇಲ್ಲಿಗೆ ನಮಗೆ ಜಿಲ್ಲಾಡಳಿತಕ್ಕೆ ಲಿಖಿತ ರೂಪದಲ್ಲಿಯೂ ಕೂಡ ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಾಲ್ಕು ಸಭೆಯನ್ನು ಈಗಾಗಲೇ ಕಂಡಕ್ಟ್ ಮಾಡಿದ್ದೇವೆ. ಆ ನಾಲ್ಕು ಸಭೆಗಳಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ಪಾಯಿಂಟು ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಪ್ರೈಸ್ ಒಂದೇ, ಬಟ್ ಅದು ಬಿಟ್ಟು ಕೂಡ ಬೇರೆ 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 ರೆವೆನ್ಯೂ ಶೇರಿಂಗ್ ಆಗಿರುವಂಥದ್ದಾಗಿರ್ಬೋದು, ಅಥವಾ ಇದು ವೆಯ್ಟು, ರಿಕವರಿ, ಟೈಮ್ಲಿ ಪೇಮೆಂಟ್ಸು, ಈ ರೀತಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಕ್ಯಾಲ್ಕುಲೇಟ್ ಮಾಡುವಂಥದ್ದು, ಎಫ್ ಆರ್ ಪಿ ನಿಗದಿ ಆಗುವಂತಹ ವಿಧಾನ, ಎಮ್ ಎಸ್ ಪಿ, ಈ ರೀತಿ ಸಾಕಷ್ಟು ವಿಚಾರಗಳಿದೆ. ಅದರಲ್ಲಿ ಅವರು ಏನು ಲಿಖಿತವಾಗಿ ಕೊಟ್ಟಿದ್ದಾರೆ ಅದನ್ನು ಅದೆಲ್ಲ ಪಾಲಿಸಿ ಡಿಸಿಷನ್ ಆಗಿರೋದ್ರಿಂದ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಅಲ್ಲೂ ಕೂಡ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳವರು ಹೇಳಿದ್ದಾರೆ, ಅದರಲ್ಲಿ ಸುದೀರ್ಘವಾಗಿ ಒಂದು ಚರ್ಚೆ ಮಾಡಿ ಅದರಲ್ಲಿ ಒಂದು ಸಿಸ್ಟಮ್ ಅನ್ನು, ಮೆಕ್ಯಾನಿಸಮ್ ಅನ್ನು ಕ್ರಿಯೇಟ್ ಮಾಡಿ ಅದನ್ನು ಸರಿಪಡಿಸೋದಕ್ಕೆ ಒಂದು ಕ್ರಮವನ್ನು ಕೈಗೊಳ್ತಾರೆ ಅಂತ. ಆ ನಿಟ್ಟಿನಲ್ಲಿ ನಾವು ಕೂಡ ವರದಿಯನ್ನು ಸಲ್ಲಿಸ್ತೇವೆ. Okay, thank you.